Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್. ಗಂಟೆ ಬಂದು ಇವಾಗ 12:30 ಆಯಿತು. ಇವಾಗ ಎಲ್ಲ ಕೆಲಸ ಮುಗಿಸಿ ಶೌರ್ಯನ ಮಲಗಿಸಿ ಈಗ ದನಗಳಿಗೆಲ್ಲ ಒಮ್ಮೆ ಹುಲ್ಲು ಹಾಕುವ ಅಂತ ಅಂದ್ಕೊಂಡೆ. ಅದಕ್ಕೂ ಮುಂಚೆ ವ್ಲಾಗ್ನ ಸ್ಟಾರ್ಟ್ ಮಾಡುವ ಅಂತ. ಹಾಗೆ ಇವತ್ತು ಸಿಕ್ಕಾಪಟ್ಟೆ ಬಿಸಿಲುಂಟು, ಅದಕ್ಕೋಸ್ಕರ ಇಲ್ಲೇ ಎಲ್ಲ ಬಟ್ಟೆ ಎಲ್ಲ ಒಣಗಿ ಹಾಕಿದ್ದೀನಿ. ತುಂಬ ದಿನ ಆದಮೇಲೆ ಬಿಸಿಲಲ್ಲ, ಒಂಥರ ಖುಷಿ ಆಗ್ತಾ ಉಂಟು ಹೊರಗಡೆ ನೋಡಬೇಕಾದ್ರೆ. ಹಾಗೆ ದನಗಳಿಗೆಲ್ಲ ಒಮ್ಮೆ ಹುಲ್ಲು ಹಾಕಿ, ಮತ್ತು ಸಾರು ಕೆಲಸ ಇಲ್ಲ, ಯಾಕಂದರೆ ಅಮ್ಮ ನಿನ್ನೆ ನೈಟ್ ಮೀನು ತರಲಿಕ್ಕಂತ ಹೋಗಿದ್ಲು. ಆವಾಗ ಸ್ವಲ್ಪ ಚಿಕನ್ ಇದ್ದಿತ್ತಂತೆ, ಅವರು ತಗೊಂಡೋಗಿ ಅಂತ ಹೇಳಿದ್ರು. ಹಾಗಾಗಿ 80 ರೂಪಾಯಿ ಕೊಟ್ಟು ತಗೊಂಡು ಬಂದ್ಲು. ಸುಮಾರು ಒಂದು 15-16 ಪೀಸ್ ಉಂಟು. ಸ್ವಲ್ಪ ಅದನ್ನೇ ಸುಕ್ಕ ಥರ ಮಾಡಿದ್ದೆ ನೈಟ್, ಆಲ್ಮೋಸ್ಟ್ ಖಾಲಿ. ಇವಾಗ ಮಧ್ಯಾಹ್ನಕ್ಕೆ ಸಾಕು. ಮತ್ತು ನಿನ್ನೆದು ಒಣಮೀನು ಸಾರು ಕೂಡ ಉಂಟು, ಹಾಗಾಗಿ ಅಡುಗೆ ಕೆಲಸ ಒಂದಿಲ್ಲ. ಈಗ ಮೇಲ್ಗಡೆ ಹೋಗಿ ಹುಲ್ಲು ತರಲಿಕ್ಕೆ ಉಂಟು, ಇನ್ನು ಬನ್ನಿ ಹೋಗುವ. ಮತ್ತೆ ಹಸಿ ಅಡಿಕೆ ಕೊಡಲಿಕ್ಕೆ ನಾನೆಲ್ಲ ಒಟ್ಟು ಮಾಡಿ ಇಟ್ಟಿದ್ದೀನಿ. ಒಂದು 100 ರೂಪಾಯಿ ಮಾಡಿ ಕೊಡುವ ಅಂತ ಅಂದ್ಕೊಂಡೆ. ಇನ್ನು ಇದೊಂದು 60 ರೂಪಾಯಿ ಆಯಿತು. ಇನ್ನು 30 ರೂಪಾಯಿ ಆಗೋಷ್ಟು, ಸಾರಿ, ಇನ್ನೂ ಒಂದು 40 ರೂಪಾಯಿ ಆಗುವಷ್ಟು ಅಡಿಕೆ ಆಗಬೇಕು. ಬೀಳಲಿಲ್ಲ ಇವತ್ತು, ನೋಡಿ ಬಂದೆ. ತಮ್ಮ ಓಕೆ ತಂದಿದ್ಲು ನೋಡಿ, ಮೊನ್ನೆ ತಂದಿದ್ದೆಲ್ಲ ಸಣ್ಣ ಸಣ್ಣ ಓಕೆ ಬರ್ತದೆ ನೋಡಿ, ಇಷ್ಟಿಷ್ಟೇ ಸಣ್ಣ ಓಕೆ. ಈ ಓಕೆಗೆ ಮಾತ್ರ ತಿಂತದೆ ನಮ್ಮ ಮನೆ ದನ, ಮತ್ತು ಸಣ್ಣದೆಲ್ಲ ತಿನ್ನೋದಿಲ್ಲ. ಅದಕ್ಕೋಸ್ಕರ ಮತ್ತೆ ನಿನ್ನೆ ತಗೊಂಡು ಬಂದಿದ್ಲು. ಇನ್ನು ನೆನೆ ಹಾಕ್ತಾ ಇದ್ದೆ, ಒಂದೆರಡು ನಿಮಿಷದಲ್ಲಿ ನೆನೀತದೆ. ಆಮೇಲೆ 3 ಪಾಲು ಮಾಡಿ 3 ದನಗಳಿಗೆ ಕೊಡೋದು. ಹಾಗೆ ಇವತ್ತು ನಂದೊಂದು ಪಾರ್ಸಲ್ ಬಂದಿತ್ತು, ಅಮ್ಮನಿಗೆ ಹೇಳಿದೆ ತರಲಿಕ್ಕೆ. ಈ ವ್ಲಾಗ್ನಲ್ಲೇ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ರಾಮಫಲ 4 ದಿನ, ಸಾರಿ, ಲಕ್ಷ್ಮಣ ಫಲ 4 ದಿನ ಆಯಿತು, ಅದನ್ನು ನೋಡಿದೆ, ಏನಾಯ್ತಂದೇ ನೋಡಲಿಲ್ಲ. ಬನ್ನಿ ಹೋಗಿ ಒಂದು ಸಲ ಚೆಕ್ ಮಾಡಿ ಬರುವ. ಹಣ್ಣಾಗಿಲ್ಲ, ಇನ್ನೂ ದೊಡ್ಡದಾಯ್ತು ನೋಡಿ, ಹಣ್ಣಾಗಿಲ್ಲ ಕಾಯಿ ಇದೇ ಆಗಿತ್ತು, ಮತ್ತೆ ಇನ್ನೂ ಆಗಿಲ್ಲ. ನೋಡ್ತೀನಿ, ಆಗಿದ್ದರೆ ತೋರಿಸ್ತೀನಿ. ವ್ಲಾಗ್ನಲ್ಲಿ ನಿಮ್ಮ ಹತ್ರ ಹೇಳಿದ್ದೆ ನಾನು, ಸೋಮವಾರ ತಪ್ಪಿದ್ರೆ ಮಂಗಳವಾರ ಮಾಯಿ ಬರ್ತಾರೆ ಅಂತ. ಸೊ ನಾನೇನು ಅಂದ್ಕೊಂಡೆ ಗೊತ್ತುಂಟ, 16ನೇ ತಾರೀಕಿಗೆ ಕರ್ಕಾಟಕ ಸಂಕ್ರಮಣ ಅಂತ ಇತ್ತು. ನಾನು ಅದನ್ನು ಕರ್ಕಾಟಕ ಅಮಾವಾಸ್ಯೆ ಮರವಂತೆ ಜಾತ್ರೆ ಅಂದ್ಕೊಂಡು ಮಾಯಿ ಹತ್ರ ಮೊನ್ನೆ ಬಪ್ಪದು ಬೇಡ, ಈ ಆದಿತ್ಯವಾರ ಬನ್ನಿ, ಮಂಗಳವಾರ ಹಬ್ಬ ಉಂಟಂತ ಹೇಳಿದೆ ನಾನು. ನಮ್ಮಮ್ಮನೂ ಹಾಗೆ ಹೇಳಿದ್ಲು, ಕರ್ಕಾಟಕ ಸಂಕ್ರಾಂತಿ ಅಂತ ಹೇಳಿದ್ಲು ಆಯಿತಾ. ಕಾಡಿಗೆ ಇನ್ನೊಂದು ಯಾರೋ ಫ್ರೆಂಡ್ ಹೇಳಿದ್ರು, ಅಲ್ಲ ಮರತಿ, ನೆಕ್ಸ್ಟ್ ತಿಂಗಳ 4ನೇ ತಾರೀಕಿಗೆ ಮಾರಸ್ವಾಮಿ ಹಬ್ಬ, ಈ ಮಂಗಳವಾರ ಅಲ್ಲ ಅಂತ ಹೇಳಿರು. ಅದ್ರ ಮೇಲೆ ನಮಗೆ ಗೊತ್ತಾಗಿದ್ದು. ಸೊ ಹಂಗಾಗಿ ಈ ಆದಿತ್ಯವಾರ ಅಥವಾ ಸೋಮವಾರ ಹಾಗೆ ಮಾಯಿ ಬರ್ತಾರೆ ನಮ್ಮ ಮನೆಗೆ. ಇನ್ನು ಲಕ್ಷ್ಮಣ ಫಲ ಹಣ್ಣು ಆಗಲಿಲ್ಲ, ಅವ್ರು ಬರಬೇಕಾದ್ರೆ ಸರಿ ಆಗ್ತದೆ. ನಿನ್ನೆ ವ್ಲಾಗ್ನಲ್ಲಿ ಹೇಳಿದ್ದೆ ನೋಡಿ, ಹಲಸಿನ ಹಣ್ಣಿಂದು ಕಡುಬು ಮಾಡ್ತಾ ಇದ್ದೆ ಅಂತ. ಗೋಯಲೆಯಲ್ಲಿ ಮಾಡಿರೋದು ಈ ರೀತಿ ಬಂದಿತ್ತು ನೋಡಿ, ತುಂಬ ಚೆನ್ನಾಗಿದ್ದಿತ್ತು. ಇದ್ದದ್ದೇ ಒಂದು ಪೀಸ್, ಅದನ್ನು ನಾನೇ ಖಾಲಿ ಮಾಡಿದೆ.
ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಾಯ್ತು. ಇದ್ದದ್ದೇ ಒಂದು ಪೀಸ್ ಅದು, ಅದು ಖಾಲಿ ಮಾಡಿಬಿಟ್ಟೆ. ತುಂಬಾ ಚೆನ್ನಾಗಿದ್ದಿತ್ತು. ಹಾಗೆ ಮತ್ತೆ ಊಟ ಮಾಡಿದೆ, ಚಿಕನ್ ಸುಕ್ಕ ಮತ್ತು ಒಣಮೀನು ಸಾರು ಹಾಕಿ ಊಟ ಮಾಡಿದ್ದೆ. ಜಸ್ಟ್ ಇವಾಗ ಊಟ ಆಯಿತು. ಹಾಗೆ ಮಾವಿನ ಹಣ್ಣು ತಿನ್ನಬೇಕು ಅಂತ ಅನಿಸ್ತಾ ಉಂಟು. ಯಾಕಂದರೆ ನಿನ್ನೆ ಅಮ್ಮ ಬರಬೇಕಾದ್ರೆ ಒಂದು 10-12 ಹಾಗೆ ಮಾವಿನ ಹಣ್ಣು ತಗೊಂಡು ಬಂದಿದ್ಲು. ನೋಡಿ, ಈ ರೀತಿ ಮಾವಿನ ಹಣ್ಣು, ಕಾಟು ಮಾವಿನ ಹಣ್ಣು. ನನಗೆ ಈ ರೀತಿ ಮಾವಿನ ಹಣ್ಣು ತುಂಬ ಇಷ್ಟ ಆಗ್ತದೆ. ಮತ್ತು ಅಂಗಡಿಯಲ್ಲೆಲ್ಲ ಸಿಗ್ತದೆ ನೋಡಿ, ಅದಂದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ತೋತಾಪುರಿ ಇಷ್ಟ ಆಗ್ತದೆ, ಮತ್ತು ಬಾಕಿ ಎಲ್ಲ ಇಷ್ಟ ಆಗೋದಿಲ್ಲ ನನಗೆ. ಇದು ತುಂಬ ಇಷ್ಟ ಆಗ್ತದೆ. ಮಾಮೂಲಿ ಮನೆಯಲ್ಲೆಲ್ಲ ಬೆಳೆದಿರುತ್ತೆ ನೋಡಿ, ಎಷ್ಟರಲ್ಲಿ ಕಾಡಲ್ಲಿ ಹಾಡಲ್ಲಿ ಎಲ್ಲ ಬೆಳೆದಿರುತ್ತೆ ನೋಡಿ ಹಾಡಿಯಲ್ಲಿ, ಆ ಥರ ಮಾವಿನ ಹಣ್ಣು ತುಂಬ ಇಷ್ಟ ಆಗ್ತದೆ. ಮಾವಿನ ಹಣ್ಣು ತಿನ್ನಬೇಕಾದ್ರೆ ತುಂಬಾ ಸ್ವೀಟ್ ಉಂಟು. ಮಾವಿನ ಹಣ್ಣು ತಿನ್ನಬೇಕಾದ್ರೆ ನಮ್ಮ ಅಕ್ಕ ನಂಗೆ ನೆನ್ಪು ಬರ್ತಾಳೆ. ಯಾಕಂದರೆ ಅವಳು ಯಾವಾಗ ಫೋನ್ ಮಾಡಿದ್ರು ಮಾವಿನ ಹಣ್ಣು ಹಲಸಿನ ಹಣ್ಣು, ಮಾವಿನ ಹಣ್ಣು ಹಲಸಿನ ಹಣ್ಣು ಇದೇ ಹೇಳ್ತಾ ಇರ್ತಾಳೆ. ಅವಳು ನೆನಪಾಗ್ತಾ ಉಂಟು ತಿನ್ನಬೇಕಾದ್ರೆ. ತೊಳೆದೇ ತಿಂತಿದ್ದೀನಿ ಆಯಿತಾ, ಮತ್ತು ಹಾಗೆ ತಿಂತಾ ಇಲ್ಲ, ತೊಳ್ಕೊಂಡು ಬಂದೇ ತಿಂತಾಯಿದ್ದೆ. ಹಾಗೆ ಒಂದು 3 ದಿನ ಆಯಿತು ರೀಲ್ಸ್ ಕೂಡ ಮಾಡಲಿಲ್ಲ. ಸೊ ಒಂದು ಕಾಲ್ ಬಂತು, ಅದನ್ನು ಪಿಕ್ ಮಾಡಿದೆ. ಸ್ವಲ್ಪ ಆರ್ಡ್ರ್ ಬರಲಿಕ್ಕಿತ್ತು, ಒಂದೆರಡು ಪಾರ್ಸಲ್ ಬರಲಿಕ್ಕಿದ್ದಿತ್ತು, ಅದೆರಡು ಪಾರ್ಸಲ್ ಇವತ್ತು ಬಂದಿತ್ತು. ಇನ್ನೇನು ಪಾರ್ಸಲ್ ಬರಲಿಕ್ಕಿಲ್ಲ, ಇವತ್ತೆರಡು ಕ್ಲಿಯರ್ ಆಯಿತು. ಇನ್ನು ತಂದ ಮೇಲೆ ನಿಮಗೆ ಶೇರ್ ಮಾಡಲಿಕ್ಕೆ ಒಂದೇ ಇರೋದು. ಒಂದೇನು ಶೌರ್ಯನ ಬಟ್ಟೆ, ಇನ್ನೊಂದೇನು ಏನೋ ಆರ್ಡ್ರ್ ಮಾಡಿದ್ದೆ, ಅದು ಬಂದ ಮೇಲೆ ನಿಮ್ಗೆ ತೋರಿಸ್ತೀನಿ. ಇಷ್ಟು ತಿಂದೆ ನೋಡಿ, ಫೋನ್ ಬರಬೇಕು ಆಗೋಷ್ಟರೊಳಗೆ, ಮಾತಾಡಿ ಆಗೋಷ್ಟರೊಳಗೆ ಇಷ್ಟು ತಿಂದೆ. ಹಾಗೆ ಯಾವಾಗಲೇ ಹೇಳಿದಾಗೆ ತುಂಬ ದಿನ ಆಯಿತು ರೀಲ್ಸ್ ಮಾಡಿದೆ. ರೀಲ್ಸ್ ಮಾಡಬೇಕು ಅಂದ್ಕೊಂಡಿರ್ತೆ, ಏನಾದರೂ ಒಂದೇ ಶೌರ್ಯ ಎದ್ಬಿಡ್ತಾನೆ, ಇಲ್ಲ ಒಂದು ನನಗೆ ಮೂಡ್ ಆಫ್ ಆಗಿರುತ್ತೆ, ಏನೋ ಒಂಥರ ಆಗಿರ್ತದೆ. ಇವತ್ತು ಮಾಡಬೇಕು ಅಂದ್ಕೊಂಡೆ, ಒಂದು 2-3 ಹಾಡನ್ನೆಲ್ಲ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ನೋಡುವ, ಇವಾಗ ತಿಂದುಬಿಟ್ಟು ಮತ್ತೆ ಮಾಡಿದರೂ ಮಾಡಿದೆ. ನನ್ನ ಟೈಮ್ ಹೇಗಿರ್ತದೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಅಂದರೆ ನನ್ನ ಮೂಡ್ ಹೇಗೆ ಚೇಂಜ್ ಆಗ್ತದೆ ಅಂತ ಹೇಳೋಕ್ಕಿಲ್ಲ. ನಂಗೆ ಈಗ ಇದ್ದ ಹಾಗೆ ಒಂದು ಗಳಿಗೆಯಲ್ಲಿ ಇರುವುದಿಲ್ಲ, ನಾನು ಚೇಂಜ್ ಆಗ್ತಾ ಇರ್ತೀನಿ. ಯಾರಿಗೆಲ್ಲ ಮಾವಿನ ಹಣ್ಣು ಇಷ್ಟ ಅಂತ ಹೇಳಿ ಆಯಿತಾ. ಇನ್ನು ನನ್ನ ಅಮ್ಮಂಗೊಂದು ಫೋನ್ ಮಾಡಿ ಪಾರ್ಸಲ್ ಬರಬೇಕಾದ್ರೆ ತಗೊಂಡು ಬಾ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ. ಹಾಗೆ ಸ್ವಲ್ಪ ಇವಾಗ ನಾಗೂರಿಗೆ ಹೋಗಿ ಬರ್ತಾ ಇದ್ದೆ. ಒಂದು 2 ಪಾರ್ಸಲ್ ಇದ್ದಿತ್ತು. ಆವಾಗ ಅಮ್ಮನ ಹತ್ರ ತನ್ನಿ ಅಂತ ಹೇಳಿದ್ದೆ, ಅವಳು ತರಲಿಲ್ಲ, ನೆನಪೋಯ್ತಂತೆ. ಅದಕ್ಕೋಸ್ಕರ ಟೈಮ್ ಆಗಿಲ್ಲ. ಇವಾಗಿನ 3 ಗಂಟೆ, ಅಮ್ಮ ಹಾಲು ಕರಿಯೋದು 4:30ಗೆ, ಅಷ್ಟರೊಳಗೆ ಹೋಗಿ ತಗೊಂಡು ಬಾ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಇದು ಬಂದು ಬಟ್ಟೆ ನಿಮ್ಗೆ ಹೇಳಿದ್ದೆ ನೋಡಿ, ಇದು ಬಂದು ತೋರಿಸ್ತೀನಿ ಮನೆಗೆ ಹೋಗಿ. ಹಾಗೆ ಹೋಗೋದು ಹೋದ್ನಲ್ಲ, ಕ್ಯಾಶ್ ಇಟ್ಕೊಂಡು ಹೋಗಿಲ್ಲ, ಆದರೂ ಮೊಬೈಲಲ್ಲಿ ಪೇ ಮಾಡಿ ಶೌರ್ಯನಿಗೆ ಕೇಕ್ ಮತ್ತು ಐಸ್ ಕ್ರೀಮ್ ತಗೊಂಡು ಬಂದೆ. ಇನ್ನು ಮನೆಗೆ ಹೋಗಿ ತೋರಿಸ್ತೀನಿ. ಇವಾಗ ಪಾರ್ಸಲ್ ತೊಗೊಂಡು ಬಂದೆ. ಇದು ನಿಮ್ಗೆ ಗೊತ್ತುಂಟು ನೋಡಿ, ಶೌರ್ಯನ ಬಟ್ಟೆ. ನಿನ್ನ ಬಟ್ಟೆ ಮಗ ತೋರಿಸ್ಬೇಕಾ?
ಶೌರ್ಯನಿಗೂ ಈಗ ಸುಮಾರು ಬಟ್ಟೆನೇ ಆಗೋಯ್ತು. ಇದು ಬಂದು ಮಿಲ್ಟ್ರಿ ಟೈಪಿಂದ ಬಟ್ಟೆ. ನಿನಗ? ನಿಂಗೆ ಮಗನೇ? ಅಯ್ಯೋ, ನನ್ನ ಮಗ ಎಂತ ಮಾಡ್ತಿದ್ದ ಕಣಿ? ತೋರ್ಸು ಮಗನೇ, ಅಯ್ಯೋ ತೋರ್ಸ. ಅಯ್ಯೋ, ನಿಮಗೆ ಬ್ಯಾಕ್ಗ್ರೌಂಡಿಂದ ಸ್ವಲ್ಪ ಗಿಡಿ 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 ಸೌಂಡ್ ಬರ್ತಾ ಇತ್ತಲ್ಲ, ಅದು ಬಂದು ಆ ಕಡೆ ಎಲ್ಲ ಕೂಡ್ತಾ ಇದ್ದಾರೆ. ಅಂದರೆ ಏನು ಮಾಡ್ತಾ ಇದ್ದಾರೆ, ನಟ್ಟಿ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ. ನೋಡಿ ಶೌರ್ಯನ ಬಟ್ಟೆ ನೋಡಿ, ಇದು ಹಾಫ್ ಕೈ ಆಯಿತಾ, ಚೆನ್ನಾಗೇ ಇದೆ. ದೊಡ್ಡದಾಗಿ ಸ್ವಲ್ಪ ದೊಡ್ಡದೇನೆ ನಾನು ಆರ್ಡ್ರ್ ಮಾಡಿದ್ದೆ. ಇದು ಆ್ಯಕ್ಚುಲಿ ಅವನಿಗೆ ಇವಾಗಕ್ಕಿಂತ ಅಂಗನವಾಡಿಗೆ ಸರಿ ಆಗ್ಬೋದು, ತುಂಬ ದೊಡ್ಡದನ್ನೇ ತಗೊಂಡಿದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಈ ಥರ ಟೊಪ್ಪಿ ಬರ್ತದೆ ಮತ್ತು ಚಡ್ಡಿ. ಇಷ್ಟ ಆಯಿತಾ? ಇಷ್ಟ ಆಯಿತು ಮಗನೇ? ನಂಗೆ ಪ್ರೀತಿ ಮಾಡಿಲ್ಲ. ಇಷ್ಟ ಆಯ್ತಂತೆ ಶೌರ್ಯನಿಗೆ. ದೊಡ್ಡದಿದ್ರೂ ಪರವಾಗಿಲ್ಲ, ಮುಂದೆ ಹಾಕ್ಬೋದು, ಚಿಕ್ಕದಾದರೆ ಕಷ್ಟ ಅಲ್ವಾ. ಇದು ತುಂಬಾ ದೊಡ್ಡದುಂಟು. ಇದ್ರ ಪ್ರೈಸ್ ನಾನು ಈ ಕಡೆ ಹಾಕಿರ್ತೀನಿ, ಕಮ್ಮಿನೇ, 200 ರೂಪಾಯಿ ಒಳಗಡೆನೆ ಆರಾಮಾಗಿ ತೊಗೊಳ್ಬೋದು. ಯಾಕಂದರೆ ಹಾಗೆ ಚೆನ್ನಾಗೇ ಇದೆ ಬಟ್ಟೆ ಆಯಿತಾ. ಇದೇನಂತ ತೋರಿಸ್ತೀನಿ, ಇದೇನಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಇದೇ ಲಾಸ್ಟ್ ಆನ್ಲೈನಿಂದ ಆರ್ಡ್ರ್ ಮಾಡೋದನ್ನು ಮಾಡಿದೆ, ಯಾಕಂದ್ರೆ ತುಂಬಾ ಆಗೋಯ್ತು, ಸುಮ್ಮನೆ ಸುಮ್ಮನೆ ದುಡ್ಡು ವೇಸ್ಟ್ ಆಗ್ತಾ ಉಂಟು, ಅದಕ್ಕೋಸ್ಕರ ಇದೇ ಲಾಸ್ಟ್ ಅಂತ ಮಾಡಿದೆ. ವಾವ್, ಈ ರೀತಿ ಉಂಟು ನೋಡಿ. ಇದು ಬಂದು ಫೇಸ್ ಮಸಾಜರು, ಮತ್ತು ನೋವೆಲ್ಲ ಬರ್ತದೆ ನೋಡಿ, ಮೈಕೈ ನೋವು, ಅದಕ್ಕೂ ಕೂಡ ಮಸಾಜರ್ ಇರಲಿ ಅಂತ ತಗೊಂಡಿರೋದು ಇದು. ಇಲ್ಲಿ ಹಾಕಿದ್ದಾರೆ ಸೊಂಟ ನೋವಿಗೆ, ಕಾಲು ನೋವಿಗೆ, ಕತ್ತು ನೋವಿಗೆ, ಮುಖಕ್ಕೆ, ಇಲ್ಲಿ ಚೀಕ್ ಸೈಡು ಇದೆಲ್ಲ ಸ್ವಲ್ಪ ನೋವೆಲ್ಲ ಬಂದರೆ 3D massager ಅಂತ ಹಾಕಿದ್ದಾರೆ. ಇದನ್ನು ನಾನು ಸಪ್ರೇಟ್ ಕೇಳಿದ್ದೆ, ಇದು ನಾನು ಕುಂದಾಪುರ ಸಂತೆಯಲ್ಲಿ ಕೇಳಿದ್ದೆ, 250 ರೂಪಾಯಿ ಹೇಳಿದ್ರು. ಇದು ಟೋಟಲ್ ನನಗೆ ಎಷ್ಟಕ್ಕೆ ಬಿತ್ತು ಗೊತ್ತಾ? ಟೋಟಲ್ ನನಗೆ 200 ಎಷ್ಟು ಚಿಲ್ಲರಿಗೆ ಬಿತ್ತು. ಇದರಲ್ಲೇ ಅಮೌಂಟ್ ಹಾಕಿಲ್ಲ, 200 ಚಿಲ್ಲರಿನೇ ಬಿತ್ತು. ಅದು ನಾನು ಸೈಡಲ್ಲಿ ಹಾಕಿರ್ತೀನಿ. ಇದು ಹೇಗಿದೆ ಅಂತ ನೋಡಲಿಲ್ಲ, ಪ್ಲಾಸ್ಟಿಕೋ ಇಲ್ಲ ಸ್ಟೀಲಿಂದ ಅಂತ ನೋಡಲಿಲ್ಲ, ನೋಡಿ ಹೇಳ್ತೀನಿ ಇರಿ. ವಾವ್, ತಡಿ ತಡಿ ತಡಿ. ಆ್ಯಕ್ಚುಲಿ ಇದು ಪ್ಲಾಸ್ಟಿಕ್.
ಇರ ತೋರಿಸ್ತೆ ಅವರಿಗೆ. ನಿಂಗೆ ಬೇಕಾ? ಇದು ಬಂದು ಸ್ಟೀಲ್. ಈ ರೋಲ್ ಇತ್ತಲ್ಲ, ಇದು ಸ್ಟೀಲ್, ಇದು ಪ್ಲಾಸ್ಟಿಕ್. ಇದೇನು ಗೊತ್ತುಂಟಾ, ಹೀಗೆ ಮಾಡಿ ಹೀಗೆ ಮಾಡೋದು. ಹಾಳು ಮಾಡಬೇಡ. ತುಂಬ ಚೆನ್ನಾಗಿದೆ. ನಾವು ಕೊಟ್ಟಿರೋ ಪ್ರೈಸ್ಗೆ ವರ್ತ್ ಆಯಿತಾ. ಹಾಗೆ ಅದು ಕಾಂಬೋ ರೀತಿ ಸಿಕ್ಕಿತ್ತು ನನಗೆ. ಮತ್ತು ಒಂದಷ್ಟು ಈ ರೀತಿ ನೋಡಿ, ಫೇಸ್ನ ಮಸಾಜ್ ಮಾಡುವಂಥದ್ದು. ಇದ್ರ ಪ್ಯಾಕೇಜಿಂಗೇ ತುಂಬ ಚೆನ್ನಾಗಿ ಅನಿಸ್ತಾ ಉಂಟು ನನಗೆ, ಏನೋ ಒಂಥರ. ಇದು ಒಂಥರ ಕಲ್ಲು ರೀತಿ ಉಂಟು ನೋಡಿ. ಇದು ಏನೋ ಈ ಥರನ ಹಿಂಗೆ ಏನೋ ಮಾಡೋದಂತೆ. ಅದು ಬಿಸಾಕ್ಬೇಡ, ಪೆಟ್ಟು ತಿಂತೆ. ಇದು ಬಂದು ಇಲ್ಲಲ್ಲ ಮಸಾಜ್ ಮಾಡಲಿಕ್ಕೆ. ಇದು ಕಲ್ಲಿಂದ, ಇದು ಕೂಡ ಕಲ್ಲಿಂದ. ನಾ ಕೊಟ್ಟಿರೋ ಪ್ರೈಸ್ಗೆ ಇದು ವರ್ತ್ ಇದೆ. ನಿಮ್ಗೆ ಯಾರಿಗಾರು ಬೇಕಿದ್ರೆ ನಾನು ಸೈಡಲ್ಲಿ ಹಾಕಿರ್ತೀನಿ. ಮತ್ತು ನಿಮ್ಮ ಜೊತೆ ಮಾತಾಡಲಿಕ್ಕೆ ಆಮೇಲೆ ಸಿಗ್ತೀನಿ. ಗಂಟೆ ಬಂದು 6 ಗಂಟೆ ಆಯಿತು. ಮತ್ತು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.